ದಾವಣಗೆರೆ ಐಸಿಎಆರ್ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಕೃಷಿ ವಿಜ್ಞಾನ ಕೇಂದ್ರಗಳ ಸುವರ್ಣ ಮಹೋತ್ಸವದ ಅಂಗವಾಗಿ ದೀಪದ ಸ್ವೀಕಾರ ಮತ್ತು ಅಭಿಯಾನದ ನಡಿಗೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕೃಷಿ ಅಧಿಕಾರಿಗಳು, ರೈತರು, ವಿದ್ಯಾರ್ಥಿಗಳು ಸೇರಿ ಇನ್ನಿತರರು ಭಾಗವಹಿಸಿದ್ದರು.
ಇವತ್ತು ಭಾರತ ಸರ್ಕಾರದಲ್ಲಿ ಒಂದು ಕೆಬಿ
ದೂರದರ್ಶನದೊಂದಿಗೆ ರೈತ ಆಂಜನೇಯ, ಕೃಷಿ ವಿಜ್ಞಾನ ಕೇಂದ್ರಗಳಿಂದ ಹೆಚ್ಚಿನ ಸಹಕಾರವಾಗಿದ್ದು, ಸಾವಯವ ಸಂತೆ ನಡೆಸಲು ಅವಕಾಶ ನೀಡಲಾಗಿದೆ. ಕಳೆದ 20 ವರ್ಷಗಳಿಂದಲೂ ಸಾವಯವ ಕೃಷಿ ಮಾಡುತ್ತಿದ್ದು, ಪ್ರಮುಖವಾಗಿ ನಶಿಸಿ ಹೋಗುತ್ತಿರುವ ಭತ್ತದ ತಳಿಗಳನ್ನು ಬೆಳೆಯುತ್ತಿರುವುದಾಗಿ ತಿಳಿಸಿದರು.
ಬೆಳೆಯ ಅಭಿವೃದ್ಧಿ ಇರ್ಬೋದು, ಮತ್ತೆ ಬೆಳವಣಿಗೆ ಇರ್ಬೋದು. ಇವತ್ತೆಲ್ಲ ಮುಂಚೆಲ್ಲ ಎತ್ತಿನ ಬೇಸಾಯ ಮಾಡೋದಕ್ಕೂ ಇವತ್ತು ಯಾರು ಇಲ್ದನ ನಾವು ವ್ಯವಸಾಯ ಮಾಡೋದಕ್ಕೂ ಇವತ್ತು ಕೆಬಿ ಕಾರಣ.
ಒಳ್ಳೆ ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ.
ಮತ್ತೋರ್ವ ರೈತ ರುದ್ರೇಶ್, 8 ವರ್ಷಗಳಿಂದ ಸಾವಯವ ಕೃಷಿ ವಿಧಾನ ಅನುಸರಿಸುತ್ತಿದ್ದು, ತರಳಬಾಳು ಕೃಷಿ ಕೇಂದ್ರದಿಂದಲೂ ನಿರಂತರ ಮಾರ್ಗದರ್ಶನ ನೀಡಲಾಗುತ್ತಿದೆ. ಕೃಷಿಯಲ್ಲಿ ಹೆಚ್ಚಿನ ಆದಾಯ ಗಳಿಸಲು ಸಾಧ್ಯವಾಗುತ್ತಿದೆ ಎಂದರು.
ಸಡ್ಡು, ಜೀವಾಮೃತ, ಗೋಕೃಪಾಮೃತ ಮತ್ತು ಮುಂತಾದ ಅವುಗಳನ್ನ ಬೆಳೆದು ಭತ್ತ ಎಲ್ಲದನ್ನು ಮಾಡಿ, ಭತ್ತ ಕೂಡ ಮೌಲ್ಯವರ್ಧನೆ ಮಾಡಿ ಭತ್ತನ ಮಾರ್ಕೆಟಿಗೆ ನಾವೇ ಮಾಡ್ತದೆ.
ನಮ್ಮ ಕೇಂದ್ರ ಸರ್ಕಾರ
ರಾಷ್ಟ್ರೀಯ ಕೃಷಿ ಪಂಡಿತ ಪ್ರಶಸ್ತಿ ವಿಜೇತ ಮುರುಗೇಶಪ್ಪ, ಕೇಂದ್ರ ಸರ್ಕಾರದ ನೆರವಿನೊಂದಿಗೆ ಸಲಕರಣೆ, ತಾಂತ್ರಿಕ ಮಾಹಿತಿ ಲಭ್ಯವಾಗುತ್ತಿದೆ. ಕೃಷಿ ವಿಜ್ಞಾನ ಕೇಂದ್ರವು ತೋಟಗಾರಿಕೆ, ಜೇನು ಕೃಷಿ, ಮೀನುಗಾರಿಕೆ ಇಲಾಖೆಯ ಸಹಭಾಗಿತ್ವದಲ್ಲಿ ರೈತರ ಸರ್ವತೋಮುಖ ಏಳಿಗೆಗೆ ಶ್ರಮಿಸುತ್ತಿದೆ ಎಂದರು.
ಕೇಂದ್ರ ಯಾರ್ಯಾರನ್ನು ತೊಡಗಿಸಿಕೊಳ್ಳುತ್ತೆ ಅಂದ್ರೆ ತೋಟಗಾರಿಕೆ ಇಲಾಖೆ, ಮೀನುಗಾರಿಕೆ, ಜೇನು ಕೃಷಿ, ಪ್ರತಿಯೊಂದು ಇಲಾಖೆಯನ್ನು ಇದರಲ್ಲಿ ಸಹಭಾಗಿತ್ವ ಮಾಡಿಕೊಂಡು ರೈತರ ಏಳಿಗೆಗೆ ಹಗಲು ರಾತ್ರಿ ಶ್ರಮಿಸ್ತಾ ಇದೆ.
ಈ ರೀತಿ ಕೃಷಿ ಮತ್ತು ಕೃಷಿಗೆ ಸಂಬಂಧಿತ
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುರೇಶ್ ಹಿಟ್ನಾಳ್, ಕೃಷಿ ವಿಜ್ಞಾನ ಕೇಂದ್ರವು ಜ್ಞಾನ ಭಂಡಾರವಾಗಿ ರೂಪುಗೊಂಡಿದ್ದು, ತಂತ್ರಜ್ಞಾನ ಆಧಾರಿತ ಕೃಷಿಗೆ ಹೆಚ್ಚಿನ ಒತ್ತು ನೀಡುತ್ತಿದೆ.
ಅದರಲ್ಲಿರ್ತಕ್ಕಂಥ ಎಲ್ಲ ತಂತ್ರಜ್ಞಾನವನ್ನ ಆಯಾ ಪ್ರದೇಶಗಳಿಗೆ ತಕ್ಕಂತೆ, ಅದು ಬೀಜ ಕೊಡೋದಿರ್ಬೋದು, ಸಸಿ ಕೊಡೋದಿರ್ಬೋದು, ತಂತ್ರಜ್ಞಾನ ಎಲ್ಲ ರೈತರಿಗೆ ತಿಳಿಸಿಕೊಡುವಂಥದ್ದು ಮತ್ತು ಪ್ರಾತ್ಯಕ್ಷಿಕೆ ಮಾಡುವ ಮೂಲಕ ಅವರಲ್ಲಿ ಈ ನಿಟ್ಟಿನಲ್ಲಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಯೋಜನೆ ಅಂತ ಒಂದಿದೆ.
ಇದರಿಂದ ರೈತರು ಉತ್ತಮ ಪ್ರಗತಿ ಹೊಂದುತ್ತಿದ್ದಾರೆ. ಕೇಂದ್ರ ಸರ್ಕಾರದ ರೈತಪರ ಯೋಜನೆಗಳಿಂದ ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆ ಸಾಧ್ಯವಾಗಿದೆ ಎಂದರು.
ಅದರಲ್ಲಿ ಕೃಷಿ ಸಖಿ ಮತ್ತು ಪಶು ಸಖಿ ಅಂತ.